ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. 2024-25ನೇ ಸಾಲಿನಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ಕಡೆಯಿಂದ ಸಿಗುವಂತಹ ಸಾಲ ಸೌಲಭ್ಯಗಳು, ಬೇರೆ ಬೇರೆ ಯೋಜನೆಗಳಲ್ಲಿ ಒಂದಷ್ಟು ಸಾಲಗಳು ಸಿಗುತ್ತೆ, ಜೊತೆಗೆ ಒಂದಷ್ಟು ಸಹಾಯಧನ ಅಂತ ಏನು ಹೇಳ್ತೀವಿ ಅಂದರೆ ಸಬ್ಸಿಡಿಗಳು, ಆ ಸಬ್ಸಿಡಿಗಳು ಕೂಡ ಸಿಗುತ್ತೆ. ಅಂತಹುದಕ್ಕೆ ಈಗ ವಿವಿಧ ಯೋಜನೆಗಳ ಮೂಲಕ ಸಾಲವನ್ನು ಹಾಗೆ ಪ್ರೋತ್ಸಾಹಧನ, ಸಹಾಯಧನ ಏನಿದೆ ಅದನ್ನು ಪಡೆಯೋದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಯಾವ ಯಾವ ಯೋಜನೆಯಲ್ಲಿ ಎಷ್ಟೆಷ್ಟು ನಿಮಗೆ ಸಬ್ಸಿಡಿ ಸಿಗುತ್ತೆ, ಹಾಗೆ ಎಷ್ಟೆಷ್ಟು ಸಾಲ ಸಿಗುತ್ತೆ ಅಂತ ಅಂದ್ಬಿಟ್ಟು ತಿಳಿಸ್ತೀನಿ. ಇದು ಒಂದು ಮ್ಯಾಕ್ಸಿಮಮ್ 3 ಲಕ್ಷ ರೂಪಾಯಿವರೆಗೆ ನೀವು ಸಾಲವನ್ನು ತಗೋಬೋದಾಗಿದೆ. ಆ ಒಂದು 3 ಲಕ್ಷ ರೂಪಾಯಲ್ಲಿ 1.5 ಲಕ್ಷದಷ್ಟು ಸಬ್ಸಿಡಿನೇ ಸಿಗುತ್ತೆ, ಅಂದರೆ ಸಹಾಯಧನವೇ ಸಿಗುತ್ತೆ. ಸೊ ನೀವು ಆ 1.5 ಲಕ್ಷ ರೂಪಾಯಿ ಸಾಲವನ್ನು ಮರುಪಾವತಿ ಮಾಡುವ ಹಾಗಿಲ್ಲ. ಜೊತೆಗೆ ಇನ್ನೇನು ಉಳಿಕೆ ಸಾಲ 1.5 ಲಕ್ಷ ರೂಪಾಯಿ ಇರುತ್ತೆ, ಆ 1.5 ಲಕ್ಷ ರೂಪಾಯಿಯನ್ನು ಮರುಪಾವತಿ ಮಾಡಬೇಕಾಗತ್ತೆ. ಅದು ಕೂಡ ಅತ್ಯಂತ ಕಡಿಮೆ ದರದಲ್ಲಿ, ಕಡಿಮೆ ಬಡ್ಡಿ ದರದಲ್ಲಿ ಇರುತ್ತೆ ಆ ಸಾಲ. ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದಲ್ಲಿ ಸಾಕಷ್ಟು ಯೋಜನೆಗಳಿದೆ. ಆ ಯೋಜನೆಗಳಲ್ಲಿ ಸದ್ಯಕ್ಕೆ 5 ಯೋಜನೆಗಳ ಮೂಲಕ ಒಂದು ಸಾಲ ಸೌಲಭ್ಯಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಒಂದೊಂದಾಗಿ ಹೋಗ್ತಾ ಹೋಗೋಣ. ಪ್ರತಿ ವರ್ಷವೂ ಸಹ ಈ ಸಾಲ ಸೌಲಭ್ಯನ ವಿವಿಧ ಯೋಜನೆಗಳ ಮೂಲಕ ಸಾಲ ಸೌಲಭ್ಯವನ್ನು ಕೊಡ್ತಾ ಬರ್ತಾ ಇದ್ದಾರೆ. ಈ ಮೂಲಕ ಜನರು ಇಂಡಿಪೆಂಡೆಂಟ್ ಆಗಿ ಬದುಕೋದಕ್ಕೆ ಅಥವಾ ಬಿಸ್ನೆಸ್ ಮಾಡೋದಕ್ಕೆ ಅಥವಾ ಇನ್ನೇನೋ ಒಂದು ಸಹಾಯದ ಅವರೊಂದು ಡಿಗ್ನಿಫೈಡ್ ಜೀವನವನ್ನು ನಡೆಸೋದಕ್ಕೆ ಸಹಾಯವಾಗಲಿ ಅಂತ ಅಂದ್ಬಿಟ್ಟು ಈ ಯೋಜನೆಗಳನ್ನು ಜಾರಿಗೆ ತಂದು ಪ್ರತಿ ವರ್ಷವೂ ಸಹ ಈ ಯೋಜನೆಗಳ ಮೂಲಕ ಸಾಲವನ್ನು ನೀಡೋದಾಗಿರ್ಬೋದು, ಸಹಾಯಧನವನ್ನು ನೀಡೋದಾಗಿರ್ಬೋದು, ಹಾಗೆ ಪ್ರೋತ್ಸಾಹ ಧನಗಳನ್ನು ನೀಡೋದಾಗಿರ್ಬೋದು ಮಾಡ್ಕೊತಾ ಬಂದಿದ್ದಾರೆ. ಅದೇ ರೀತಿಯಾಗಿ ಈಗ 2024-25ನೇ ಸಾಲಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಅರ್ಜಿಯನ್ನು ಹಾಕಬೇಕಾಗತ್ತೆ. ಅರ್ಜಿಯನ್ನು ಹಾಕಿದ ನಂತರ ನಿಮಗೆ ಈ ಒಂದು ಸಾಲವನ್ನು ಕೊಡ್ತಾರೆ, ಸಬ್ಸಿಡಿಯನ್ನು ಕೊಡ್ತಾರೆ, ಹಾಗೆ ಜೊತೆಗೆ ಟ್ರೈನಿಂಗನ್ನು ಕೂಡ ಕೆಲವೊಂದು ಯೋಜನೆಗಳಲ್ಲಿ ಕೊಡ್ತಾರೆ. ಇನ್ನು ಈ ಒಂದು ಯೋಜನೆಗಳ ಮೂಲಕ ನೀವುಗಳು ಹೇಗೆ ಸಾಲವನ್ನು ಪಡಿಬೇಕು, ಹಾಗೆ ಹೇಗೆ ಸಬ್ಸಿಡಿಯನ್ನು ಪಡಿಬೇಕು, ಎಲ್ಲಿ ಅರ್ಜಿಯನ್ನು ಹಾಕಬೇಕು, ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಮೊದಲನೇದಾಗಿ ಬಂದು ಉದ್ಯೋಗಿನಿ ಯೋಜನೆ. ಈ ಯೋಜನೆ ಬಗ್ಗೆ ತುಂಬ ಜನ ಕೇಳಿರ್ತೀರ. ಬಟ್ ಕೆಲವರು ಈ ಯೋಜನೆ ಮೂಲಕ ಸಾಲವನ್ನು ತಗೊಂಡು ಒಂದಷ್ಟು ಬಿಸ್ನೆಸ್ಸನ್ನು ಮಾಡುವಂಥದ್ದಾಗಿರ್ಬೋದು, ಸ್ವಂತ ಉದ್ಯಮ ಒಂದು ಚಿಕ್ಕದಾಗಿ ಮಾಡುವಂಥದ್ದು, ಈ ರೀತಿ ಎಲ್ಲ ಮಾಡ್ತಾ ಇರ್ತೀರ ಕೆಲವರು. ಬಟ್ ಸಾಕಷ್ಟು ಜನರಿಗೆ ಇದರ ಮಾಹಿತಿ ಇರೋದಿಲ್ಲ, ಯಾವಾಗ ಅರ್ಜಿ ಹಾಕಬೇಕು ಏನು ಅಂತ ಅಂದ್ಬಿಟ್ಟು. ಸದ್ಯ ಈಗ ಈ ಒಂದು ಯೋಜನೆ ಮೂಲಕ ಸಾಲವನ್ನು ಪಡೆಯೋದಕ್ಕೆ ನಮ್ಮ ರಾಜ್ಯದ ಮಹಿಳೆಯರಿಗೆ ಅವಕಾಶವನ್ನು ನೀಡಲಾಗಿದೆ. ಈ ಯೋಜನೆ ಬಗ್ಗೆ ಒಂದಷ್ಟು ತಿಳ್ಕೊತಾ ಹೋಗೋದಾದರೆ, ಉದ್ಯೋಗಿನಿ ಯೋಜನೆ ಮಹಿಳೆಯರು ಆದಾಯ ಉತ್ಪನ್ನಕರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಸ್ವಯಂ ಉದ್ಯೋಗಿಗಳಾಗಲು ಬ್ಯಾಂಕ್ಗಳ ಮೂಲಕ ಸಾಲ ಮತ್ತು ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ಮೂಲಕ ಸಹಾಯಧನವನ್ನು ನೀಡಲಾಗ್ತಿದೆ. ಆದಾಯ ಉತ್ಪನ್ನಕರ ಚಟುವಟಿಕೆ ಅಂದರೆ ಬೇರೆ ಏನಿಲ್ಲ, ಇನ್ಕಮ್ ಜನರೇಟ್ ಆಗುವಂತಹ ಬಿಸ್ನೆಸ್ ಅಷ್ಟೇ. ಅಂದರೆ ಅದರಿಂದ ಏನೋ ಒಂದು ಇನ್ಕಮ್ ಬರಬೇಕು ಮಹಿಳೆಯರಿಗೆ ಅಂತ ಒಂದು ಉದ್ಯಮ, ಸಣ್ಣದಾಗಿರ್ಬೋದು ದೊಡ್ಡದಾಗಿರ್ಬೋದು, ಅಂತ ಒಂದು ಉದ್ಯಮಗಳಿಗೆ ಉದ್ಯಮವನ್ನು ಶುರು ಮಾಡುವಂತಹ ಮಹಿಳೆಯರು ಸಾಲವನ್ನು ಪಡೆಯೋದಕ್ಕೆ ಜೊತೆಗೆ ಸಹಾಯಧನವನ್ನು ಪಡೆಯೋದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಇದಕ್ಕೆ ಅರ್ಜಿಯನ್ನು ಹಾಕಬೇಕು ಅಂತಂದರೆ ವಯಸ್ಸಿನ ಮಿತಿ ಬಂದು 18ರಿಂದ 55 ವರ್ಷಗಳು.
ಒಳಗಡೆ, 18 ವರ್ಷ ಆಗಿರಬೇಕು ಮಿನಿಮಮ್ಮು, ಮ್ಯಾಕ್ಸಿಮಮ್ 55 ವರ್ಷ ಒಳಗಡೆ ಇರುವಂಥವ್ರು ಈ ಒಂದು ಉದ್ಯೋಗಿನಿ ಯೋಜನೆ ಮೂಲಕ ಸಾಲವನ್ನು ಪಡೆಯೋದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಇನ್ನು SC ST ಫಲಾನುಭವಿಗಳಿಗೆ, SC ST ಮಹಿಳೆಯರು ಯಾರಾದರೂ ಈ ಒಂದು ಯೋಜನೆ ಮೂಲಕ ಸಾಲವನ್ನು ಪಡಿಬೇಕು ಅಂತ ಅಂದ್ಕೊಂಡಿದ್ರೆ ಅವರ ಒಂದು ಆದಾಯ ಮಿತಿ ವಾರ್ಷಿಕವಾಗಿ 2 ಲಕ್ಷ ರೂಪಾಯಿ ಒಳಗಡೆ ಇರಬೇಕು. ಇನ್ನು ಅವರು ಬಿಸ್ನೆಸ್ಸನ್ನು ಶುರು ಮಾಡೋದಕ್ಕೆ 1 ಲಕ್ಷದಿಂದ 3 ಲಕ್ಷ ರೂಪಾಯಿವರೆಗೂ ಸಾಲ ಕೊಡ್ತಾರೆ. ಅದು ನೀವು ಘಟಕ ವೆಚ್ಚ ಎಷ್ಟಾಗತ್ತೆ ಅಂತ ಅಂದ್ಬಿಟ್ಟು ಅರ್ಜಿ ಹಾಕುವಾಗ ತಿಳಿಸ್ಬೇಕಾಗತ್ತೆ. ನಿಮ್ಮ ಒಂದು ಬಿಸ್ನೆಸ್ಗೆ ಎಷ್ಟು ಖರ್ಚಾಗತ್ತೆ, 1 ಲಕ್ಷ ರೂಪಾಯಿಂದ 3 ಲಕ್ಷ ರೂಪಾಯಿವರೆಗೆ ನೀವು ಅದನ್ನು ತಿಳಿಸ್ಬೇಕಾಗತ್ತೆ. ಈಗ 3 ಲಕ್ಷ ರೂಪಾಯಿ ಅಂತ ನೀವು ಹಾಕಿದ್ರೆ ಅದರಲ್ಲಿ 1.5 ಲಕ್ಷ ರೂಪಾಯಿ ನಿಮಗೆ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ಕಡೆಯಿಂದಲೇ ಸಬ್ಸಿಡಿ ಬಂದ್ಬಿಡುತ್ತೆ. ಇನ್ನು 1.5 ಲಕ್ಷ ರೂಪಾಯಿ ಮಾತ್ರ ನೀವು ಸಾಲವನ್ನು ಕಟ್ಟಬೇಕಾಗತ್ತೆ. ಇದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂದರೆ SC ST ಮಹಿಳೆಯರಿಗೆ ಮಾತ್ರ ಅನ್ವಯ ಆಗುತ್ತೆ. ಜನರಲ್ಗೂ ಇದೆ, ತಿಳಿಸ್ತೀನಿ. ಇನ್ನು ಸಾಮಾನ್ಯ ವರ್ಗ, ಜನರಲ್ ಕ್ಯಾಟಗರಿ ಅಥವಾ ಬೇರೆ ಯಾವುದೇ OBC ಯಾರೇ ಆಗಿರ್ಬೋದು, ಅವರಿಗೆ ಬಂದು ಆದಾಯ ಮಿತಿ 1.5 ಲಕ್ಷ ರೂಪಾಯಿ. ಅಂದರೆ ಒಂದು ವಾರ್ಷಿಕವಾಗಿ 1.5 ಲಕ್ಷ ರೂಪಾಯಿಗಿಂತ ಒಳಗಡೆ ಸಂಪಾದನೆ ಮಾಡ್ತಾ ಇರುವಂತಹ ಮಹಿಳೆಯರು, ಕುಟುಂಬದ ಮಹಿಳೆಯರು ಈ ಒಂದು ಉದ್ಯೋಗಿನಿ ಯೋಜನೆ ಮೂಲಕ ಸಾಲವನ್ನು ಪಡ್ಕೋಬಹುದಾಗಿದೆ. ಇವ್ರಿಗೂ ಕೂಡ ಗರಿಷ್ಠ 3 ಲಕ್ಷ ರೂಪಾಯಿವರೆಗೆ ಸಾಲವನ್ನು ಕೊಡ್ತಾರೆ. ಆದರೆ ಸಬ್ಸಿಡಿ ಸಹಾಯಧನ ಮಾತ್ರ ಇವರಿಗೆ 30%, SC ST ಅವರಿಗೆ 50% ಸಹಾಯಧನವನ್ನು ಕೊಡ್ತಾರೆ. ಜನರಲ್ ಅವರಿಗೆ ಮತ್ತು OBC ಯಾರೇ ಆಗಿರ್ಬೋದು, ಮಿಕ್ಕಿದವರೆಲ್ಲ SC ST ಬಿಟ್ಟು ಮಿಕ್ಕಿದವರೆಲ್ಲ ಜನರಲ್ಗೆ ಕನ್ಸಿಡರ್ ಆಗ್ತಾರೆ. ಅವರಿಗೆ ಸಹಾಯಧನ ಬಂದು 30% ಅಂತಂದರೆ ಈಗ 3 ಲಕ್ಷ ರೂಪಾಯಿ ನೀವು ಸಾಲವನ್ನು ತಗೊಂಡ್ರೆ ನಿಮಗೆ 90,000 ರೂಪಾಯಿ ಸಬ್ಸಿಡಿ, 90,000 ರೂಪಾಯಿನ ನೀವು ಸಾಲವನ್ನು ಮರುಪಾವತಿ ಮಾಡೋಂಗಿಲ್ಲ, ಸಬ್ಸಿಡಿ ಆಗುತ್ತೆ. ಇನ್ನು ಮಿಕ್ಕಿದ 2,10,000 ರೂಪಾಯಿ ಏನಿದೆ ಅದು ಸಾಲದ ರೂಪದಲ್ಲೇ ಇರುತ್ತೆ, ಅತ್ಯಂತ ಕಡಿಮೆ ಬಡ್ಡಿ ದರ, ಅದನ್ನು ನೀವು ರಿಟರ್ನ್ ಮಾಡ್ತಾ ಹೋಗಬೇಕಾಗತ್ತೆ. ಇದಿಷ್ಟು ಉದ್ಯೋಗಿನಿ ಯೋಜನೆ ಮೂಲಕ ಸಾಲವನ್ನು ಪಡೆಯುವಂತಹ ಮಾಹಿತಿ. ಇನ್ನು ಎರಡನೇದು ಬಂದು ಚೇತನ ಯೋಜನೆ ಅಂತ. ಈ ಒಂದು ಚೇತನ ಯೋಜನೆಯಲ್ಲಿ ದಮನಿತ ಮಹಿಳೆಯರಿಗೆ ಆದಾಯೋತ್ಪನ್ನ ಚಟುವಟಿಕೆ ಕೈಗೊಳ್ಳಲು 30,000 ರೂಪಾಯಿಗಳ ಪ್ರೋತ್ಸಾಹ ಧನವನ್ನು ನೀಡಲಾಗುತ್ತದೆ. ಇವರಿಗೆ ವಯೋಮಿತಿ ಬಂದು 18 ವರ್ಷ ಮೇಲ್ಪಟ್ಟು. ಈ ದಮನಿತ ಮಹಿಳೆಯರು ಅಂತಂತಂದ್ರೆ ಫೀಮೇಲ್ ಸೆಕ್ಸ್ ವರ್ಕರ್ಸ್ ಏನಿರ್ತಾರೆ ಅವರು ತಮ್ಮ ಈಗ ಮಾಡ್ತಾ ಇರುವಂತಹ ಕೆಲಸವನ್ನ ಬಿಟ್ಟು ನಾವು ಒಂದು ಡಿಗ್ನಿಫೈಡ್ ಲೈಫ್, ಒಂದು ಒಳ್ಳೆಯ ಜೀವನವನ್ನ ಕಟ್ಕೋಬೇಕು, ಈ ನಮಗೆ ಈ ವೃತ್ತಿ ಸಾಕಾಗಿದೆ, ಈ ವೃತ್ತಿ ಬೇಡ, ನಾವು ವೃತ್ತಿಯನ್ನ ಬಿಟ್ಟು ಒಂದು ಹೊಸ ಗೌರವಯುತವಾದಂತಹ ಜೀವನವನ್ನ ಕಟ್ಕೋತೀವಿ ಅನ್ನುವಂತಹ ಮನಸ್ಥಿತಿ ಇರುವಂತಹ ಮಹಿಳೆಯರಿಗೆ 30,000 ರೂಪಾಯಿಗಳ ಪ್ರೋತ್ಸಾಹ ಧನವನ್ನ ಕೊಡ್ತಾರೆ. ಇದೇನು ಸಾಲ ಅಲ್ಲ, ಸಬ್ಸಿಡಿ ಆ ಥರ ಅಲ್ಲ, ಇದೊಂದು ಪ್ರೋತ್ಸಾಹ ಧನ. 30,000 ರೂಪಾಯಿ ನೇರವಾಗಿ RTGS ಮೂಲಕ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ. ಆ ಹಣವನ್ನು ಉಪಯೋಗಿಸ್ಕೊಂಡು ನೀವು ಹೊಸ ಬದುಕನ್ನು ಕಟ್ಕೋಬಹುದಾಗಿದೆ. ಇದು ಬಂದು ಚೇತನ ಯೋಜನೆ. ಅರ್ಜಿಯನ್ನು ಹೇಗೆ ಹಾಕ್ಬೇಕು ಅನ್ನೋದು ಕೂಡ ನಾನು ಲಾಸ್ಟಲ್ಲಿ ತಿಳಿಸ್ತೀನಿ. ಇನ್ನು ಮೂರನೇ ಯೋಜನೆ ಬಂದು ಧನಶ್ರೀ ಯೋಜನೆ ಅಂತ. ಈ ಒಂದು ಯೋಜನೆ ಮೂಲಕನೂ ಕೂಡ ಪ್ರೋತ್ಸಾಹಧನ ಪಡೆಯೋದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಈ ಒಂದು ಧನಶ್ರೀ ಯೋಜನೆಯಲ್ಲಿ ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು 30,000 ರೂಪಾಯಿಗಳ ಪ್ರೋತ್ಸಾಹ ಧನವನ್ನು ನೀಡಲಾಗುತ್ತದೆ. ವಯಸ್ಸಿನ ಮಿತಿ ಬಂದು 18ರಿಂದ 60 ವರ್ಷಗಳು ಅಂತ ತಿಳಿಸಿದ್ದಾರೆ. ಇದರಲ್ಲಿ ಧನಶ್ರೀ ಯೋಜನೆಯಲ್ಲಿ ಯಾವ ಮಹಿಳೆಯರು ಅಪ್ಲೈ ಮಾಡ್ಬೋದು ಅಂತಂದ್ರೆ HIV ಸೋಂಕಿತ ಮಹಿಳೆಯರು ಯಾರಿರ್ತಾರೆ, HIV ಇಂದ ಅಫೆಕ್ಟ್ ಆಗಿರುತ್ತಲ್ಲ HIV, ಅಂತಹ ಮಹಿಳೆಯರು ಅವರು ಕೂಡ ಬೇರೆ ಮಹಿಳೆಯರಂತಲೇ ಒಂದೊಳ್ಳೆ ಸಮಾಜದಲ್ಲಿ ಒಂದೊಳ್ಳೆ ಗೌರವಯುತವಾದಂತಹ ಜೀವನ ಮಾಡಬೇಕು, ಯಾರ ಮೇಲೂ ಡಿಪೆಂಡ್ ಆಗಿರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವರೇನಾದರೂ ಹೊಸ ಬದುಕನ್ನು ಕಟ್ಕೋತೀವಿ ಅಂದರೆ ಅವರಿಗೂ ಸಹ 30,000 ರೂಪಾಯಿಗಳ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಅವರು ಆದಾಯ ಬರುವಂತಹ ಯಾವ್ದಾದ್ರು ಚಟುವಟಿಕೆಯಲ್ಲಿ ಪಾಲ್ಗೊಳ್ಳಿ, ಅವರ ಒಂದು ಸಂಪಾದನೆಯನ್ನು ಅವರು ಮಾಡ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಇದು ಒಂದು 30,000 ರೂಪಾಯಿಗಳ ಪ್ರೋತ್ಸಾಹ ಧನವನ್ನು ನೀಡ್ತಾ ಇದ್ದಾರೆ. ಇದು ಕೂಡ ಯಾವುದೇ ರೀತಿಯಾದಂಥ ಸಾಲ ಅಲ್ಲ, ಮರುಪಾವತಿ ಏನು ಮಾಡಬೇಕಾಗಿಲ್ಲ. ಜಸ್ಟ್ 30,000 ರೂಪಾಯಿ ಕೊಡ್ತಾರೆ ನೇರವಾಗಿ ನಿಮ್ಮ ಒಂದು ಅಕೌಂಟಿಗೆ. ಆ ಒಂದು ಹಣವನ್ನು ಉಪಯೋಗಿಸ್ಕೊಂಡು ನೀವು ಯಾವ್ದಾದ್ರು ಚಿಕ್ಕ ಪುಟ್ಟ ಬಿಸ್ನೆಸ್ಸನ್ನು ಅಥವಾ ಅಂಗಡಿಗಳನ್ನು, ಸಣ್ಣ ಪುಟ್ಟ ಅಂಗಡಿಗಳನ್ನು ನೀವು ಹಾಕೋಬಹುದಾಗಿದೆ. ಇದು ಬಂದು ಧನಶ್ರೀ ಯೋಜನೆ. ಇನ್ನು ನಾಲ್ಕನೇ ಯೋಜನೆ ಬಂದು ಲಿಂಗತ್ವ ಅಲ್ಪಸಂಖ್ಯಾತರ ಪುನರ್ವಸತಿ ಯೋಜನೆ ಅಂತ ಅಂದ್ಬಿಟ್ಟು, ಇದರಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರು ಯಾರ್ಯಾರ್ತಾರೆ ಅವರುಗಳು ಆದಾಯ ಉತ್ಪನ್ನ ಅಂದರೆ ಸೇಮ್ ಇನ್ಕಮ್ ಬರುವಂತಹ ಬಿಸ್ನೆಸ್ ಯಾವ್ದಾದ್ರು ಮಾಡಲಿಕ್ಕೋಸ್ಕರ 30,000 ರೂಪಾಯಿಗಳ ಪ್ರೋತ್ಸಾಹಧನವನ್ನು ನೀಡಲಾಗುತ್ತೆ. ಇದು ಕೂಡ ಯಾವುದೇ ರೀತಿಯಾದಂತಹ ಸಾಲ ಅಲ್ಲ, ಜಸ್ಟ್ ಪ್ರೋತ್ಸಾಹಧನವನ್ನು ಕೊಡ್ತಾರೆ. ಅದನ್ನು ಯಾವುದೇ ಕಾರಣಕ್ಕೂ ಮರುಪಾವತಿ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್ ಲಾಸ್ಟ್ ಯೋಜನೆ ಬಂದು ಮಾಜಿ ದೇವದಾಸಿ ಮಹಿಳೆಯರ ಪುನರ್ವಸತಿ ಯೋಜನೆ ಅಂತ ಅಂದ್ಬಿಟ್ಟು, ಈ ಒಂದು ಮಾಜಿ ದೇವದಾಸಿ ಮಹಿಳೆಯರು ಯಾರ್ಯಾರೆಲ್ಲ ಇರ್ತಾರೆ ಅವರು ಅಷ್ಟೇ ಬಿಸ್ನೆಸ್ ಯಾವ್ದಾದ್ರು ಸಣ್ಣ ಪುಟ್ಟ ಬಿಸ್ನೆಸ್ಸನ್ನು ಶುರು ಮಾಡೋದಕ್ಕೋಸ್ಕರ ಇವರಿಗೂ 30,000 ರೂಪಾಯಿಗಳ ಪ್ರೋತ್ಸಾಹಧನವನ್ನು ನೀಡಲಾಗುತ್ತೆ. ಇದಕ್ಕೂ ಕೂಡ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಆದರೆ ಯಾರು ಬೇಕಾದರೂ ನಾವು ಮಾಜಿ ದೇವದಾಸಿಯರು ಅಂತ ಹೋಗೋದಕ್ಕೆ ಸಾಧ್ಯ ಇಲ್ಲ. 1993-94ನೇ ಸಾಲಿನಲ್ಲಿ ಮತ್ತು 2007-8ರ ಒಂದು ಸಾಲಿನಲ್ಲಿ ಒಂದು ಸಮೀಕ್ಷೆ ನಡೆದಿರುತ್ತೆ. ಆ ಒಂದು ಸಮೀಕ್ಷೆಯಲ್ಲಿ ಗುರುತಿಸಿ ಅವ್ರಿಗೇನೋ ಒಂದು ಕಾರ್ಡ್ ರೀತಿನೋ ಅಥವಾ ಏನೋ ಒಂದು ಅವ್ರ ನೇಮ್ ರಿಜಿಸ್ಟರ್ ಆಗಿರುತ್ತೆ. ಆ ಒಂದು ಸಮೀಕ್ಷೆಯಲ್ಲಿ ಗುರುತಿಸಿರುವಂತಹ ಮಾಜಿ ದೇವದಾಸಿ ಮಹಿಳೆಯರಿಗೆ ಆದಾಯ ಉತ್ಪನ್ನ ಚಟುವಟಿಕೆಯನ್ನು ಕೈಗೊಳ್ಳೋದಕ್ಕೋಸ್ಕರ 30,000 ರೂಪಾಯಿ ಪ್ರೋತ್ಸಾಹಧನವನ್ನು ಕೊಡ್ತಾರೆ. ಇದು ಕೂಡ ರಿಟರ್ನ್ ಏನೋ ಮಾಡೋಂಗಿಲ್ಲ, ಸಾಲ ಏನಲ್ಲ, ಅದು ಜಸ್ಟ್ ಪ್ರೋತ್ಸಾಹಧನ ಒನ್ ಟೈಮ್ ಮಾತ್ರ ಕೊಡುವಂಥದ್ದು. ಸೊ ಇವೆಲ್ಲ ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ, ನೀವು ಅರ್ಜಿಯನ್ನು ಹಾಕ್ಬೋದಾಗಿದೆ. ಇನ್ನು ಈ ಎಲ್ಲ ಯೋಜನೆಗಳ ಮೂಲಕ ಒಂದು ಸಾಲವನ್ನು ಆಗಿರ್ಬೋದು ಅಥವಾ ಪ್ರೋತ್ಸಾಹಧನವನ್ನಾಗಿರ್ಬೋದು ಅಥವಾ ಸಹಾಯಧನವನ್ನು ಪಡೆಯೋದಕ್ಕೆ ಅರ್ಜಿಗಳನ್ನು ಹಾಕಬೇಕಾಗತ್ತೆ. ಎಲ್ಲಿ ಹಾಕಬೇಕು ಅಂತ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಅರ್ಜಿ ಹಾಕಬೇಕು ಅಂತ ಅಂದ್ಕೊಂಡಿದ್ರು ಅವರೆಲ್ಲರೂ ಸಹ ಕಡ್ಡಾಯವಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟು, ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿರಲೇಬೇಕಾಗತ್ತೆ. ಲಿಂಕ್ ಮಾಡಿಸಿಲ್ಲ ಅಂತಂತಂದರೆ, ಅಂದರೆ ಗೊತ್ತಿಲ್ಲ ನಮಗೆ ಲಿಂಕ್ ಆಗಿದೆಯೋ ಇಲ್ಲೋ ಅಂತಂದರೆ, ನೀವು ಹತ್ತಿರದ ನಿಮ್ಮ ಒಂದು ಬ್ರಾಂಚ್ ಏನಿದೆ ಅಲ್ಲಿ ಹೋಗಿ ನಿಮ್ಮ ಅಕೌಂಟ್ ನಂಬರನ್ನು ಕೊಡಿ, ಆಧಾರ್ ಲಿಂಕ್ ಆಗಿದೆಯಾ, ಆಧಾರ್ ಸೀಡಿಂಗ್ ಆಗಿದೆಯಾ ಅಂತ ಕೇಳಿ. ಆಗಿಲ್ಲ ಅಂದರೆ ತಕ್ಷಣ ಅಲ್ಲೇ ಒಂದು eKYC form ಕೊಡ್ತಾರೆ, ಮಾಡಿಬಿಟ್ಟು ಆಧಾರ್ ಸೀಡಿಂಗನ್ನು ಮಾಡಿಸಿ. ಇನ್ನು ಈ ಒಂದು ಯೋಜನೆಗಳಿಗೆ ಎಲ್ಲಿ ಅರ್ಜಿ ಹಾಕ್ಬೇಕಂದ್ರೆ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅರ್ಜಿ ಹಾಕಬೇಕು. ನಿಮ್ಮ ಒಂದು ಊರಿನ ಬಾಪೂಜಿ ಸೇವಾ ಕೇಂದ್ರ ಆಗಿರ್ಬೋದು, ಗ್ರಾಮ ಒನ್ ಕೇಂದ್ರ ಆಗಿರ್ಬೋದು, ಬೆಂಗಳೂರು ಒನ್ ಕೇಂದ್ರ ಆಗಿರ್ಬೋದು, ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ಈ ಒಂದು ಅರ್ಜಿಗಳನ್ನು ಅಪ್ಲೈಯನ್ನು ಮಾಡ್ಬೋದಾಗಿದೆ. ಇನ್ನು ಈ ಯೋಜನೆಗಳಿಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ದಿನಾಂಕವನ್ನು ಕೂಡ ನಿಗದಿ ಮಾಡಿದ್ದಾರೆ. ಆಗಸ್ಟ್ 21, 2024ರಿಂದ 21/9/2024 ಅಂದರೆ ಸೆಪ್ಟೆಂಬರ್ 21ರವರೆಗೆ, ಅಂದರೆ ಸಂಪೂರ್ಣವಾಗಿ ಒಂದು ತಿಂಗಳ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಸೆಪ್ಟೆಂಬರ್ 21ರವರೆಗೂ ಕೂಡ ಅಪ್ಲೈಯನ್ನು ಮಾಡ್ಬೋದು. ಸೆಪ್ಟೆಂಬರ್ 21ರ ಅಂದರೆ 2024 ಸೆಪ್ಟೆಂಬರ್ 21ರ ಸಂಜೆ 5:30ಕ್ಕೆ ಲಾಸ್ಟ್ ಆಗುತ್ತೆ. ಸೊ ಯಾರೆಲ್ಲ ಸ್ವಂತವಾಗಿ ಒಂದು ಚಿಕ್ಕ ಉದ್ಯಮ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಒಂದು ಪುಟ್ಟದಾಗಿ ಏನೋ ಬಿಸ್ನೆಸ್ ಮಾಡಿ ಒಂದು ಹೊಸ ಜೀವನವನ್ನು ಕಟ್ಕೋಬೇಕು ಅಂತ ಅಂದ್ಕೊಂಡಿದ್ರು, ಅವರೆಲ್ಲರೂ ಸಹ ಈ ಒಂದು ಯೋಜನೆಗಳ ಮೂಲಕ ಅರ್ಜಿಯನ್ನು ಹಾಕಿ ಫಲಾನುಭವಿಗಳಾಗಬಹುದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.